STM channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೋ ಅವರಿಗೆ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಮಾಡಿದ್ದೇವೆ. ಕರೆ ಮಾಡಿ ಉಚಿತ ಪರಿಹಾರ ಪಡೆದುಕೊಳ್ಳಿ. 9742355574. ಎಲ್ಲರಿಗೂ ನಮಸ್ಕಾರ. ಇದು ದಕ್ಷಿಣ ಭಾರತದಲ್ಲಿ ಆಚರಿಸುವ ಅತ್ಯಂತ ಪ್ರಿಯವಾದ ಹಬ್ಬಗಳಲ್ಲಿ ಒಂದಾದ ಸಂಪತ್ಗೌರಿ ವ್ರತದ ಬಗ್ಗೆ ತಿಳಿಸುತ್ತೇನೆ. ಶ್ರಾವಣ ಮಾಸದಲ್ಲಿ ಆಚರಣೆಗೆ ವಿಶೇಷ ಸ್ಥಾನವಿದೆ ಎಂದು ನಾವು ಯೋಚಿಸಿದರೆ ನೀವು ಸರಿಯಾದ ಸಮಯದಲ್ಲಿ ಇದ್ದೀರಾ. ಹಾಗಾದರೆ ಇದರ ಮಹತ್ವವೇನು? ಸಂಪತ್ಗೌರಿ ವ್ರತವು ಶಕ್ತಿ, ಸಮೃದ್ಧಿ, ದಾಂಪತ್ಯ ಸುಖದ ದೇವತೆಯಾದ ಪಾರ್ವತಿಯ ಮತ್ತೊಂದು ರೂಪವಾದ ಗೌರಿ ದೇವಿಯನ್ನು ಮದುವೆಯಾದ ಮಹಿಳೆಯರು ತಮ್ಮ ಪತಿಯ ಯೋಗಕ್ಷೇಮಕ್ಕಾಗಿ ಮತ್ತು ದೀರ್ಘಾಯುಷ್ಯಕ್ಕಾಗಿ, ಕುಟುಂಬದಲ್ಲಿ ಶಾಂತಿಗಾಗಿ ಆಚರಿಸುತ್ತಾರೆ. ಮನೆಯ ಕ್ಷೇಮಕ್ಕಾಗಿ ಆಚರಿಸುತ್ತಾರೆ. ಮದುವೆ ಆಗದ ಹೆಣ್ಣು ಮಕ್ಕಳು ಉತ್ತಮ ಜೀವನ ಸಂಗಾತಿ ಸಿಗಲಿ ಎಂದು ಆಚರಿಸುತ್ತಾರೆ. ಆಚರಣೆಗಳು ಹೇಗಿರುತ್ತವೆ ಎಂದು ತಿಳಿಸುತ್ತೇವೆ. ಮುಂಜಾನೆ ನಾವು ಮೊದಲು ಮನೆ ಸ್ವಚ್ಛಗೊಳಿಸಿ ತಲೆಗೆ ಸ್ನಾನ ಮಾಡುತ್ತೇವೆ. ಗೌರಿ ದೇವಿಯನ್ನು ಮಣ್ಣಿನ ಅಥವಾ ಅರಿಶಿಣದ ಗೌರಿ ದೇವಿಯ ವಿಗ್ರಹ ಇಟ್ಟು ಪೂಜೆಗೆ ತಯಾರು ಮಾಡುತ್ತೇವೆ. ಅದನ್ನು ತಾಜಾ ಹೂಗಳಿಂದ ಅಲಂಕಾರ ಮಾಡುವುದು, ತೆಂಗಿನಕಾಯಿ, ಹಣ್ಣು, ಸಿಹಿ ತಿಂಡಿಗಳನ್ನು ಅರ್ಪಿಸುವುದು, ದೇವಿಗೆ ಅರಿಶಿಣ ಕುಂಕುಮ ಇಡುವುದು, ದೇವಿಯ ಅನುಗ್ರಹ ಪಡೆಯುವುದು, ದೇವಿಯ ಅನುಗ್ರಹಕ್ಕಾಗಿ ತುಪ್ಪದ ದೀಪಗಳನ್ನು ಬೆಳಗಿಸುವುದು. ನಾವು ಕುಟುಂಬದ ಮತ್ತು ಸ್ನೇಹಿತರೊಂದಿಗೆ ಸೇರುತ್ತೇವೆ. ನಾವು ಸಂಪತ್ಗೌರಿಯ ವ್ರತವನ್ನು ಮಾಡುತ್ತೇವೆ. ನಂಬಿಕೆ ಮತ್ತು ಭಕ್ತಿ. ನಂತರ ಕೈಗೆ ಹಳದಿ ದಾರ ಕಟ್ಟಿಕೊಳ್ಳಬೇಕು. ಇದು ಸಂಬಂಧಗಳನ್ನು ಬಲಗೊಳಿಸುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ಅಂತ.